ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿ ಕೊ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಲಿಕ್ಕೆ ಬಂದಿದ್ದೀನಿ 1000 ರುಪೀಸ್ ಇಂದ 2000 ರುಪೀಸ್ ಒಳಗಡೆ ಏನೇನ್ ವೆರೈಟೀಸ್ ಬರುತ್ತೆ ಅಂದ್ರೆ 1000 ರೂಪಾಯಿಂದ 2000 ರೂಪಾಯಿ ಒಳಗಡೆ ಬರ್ತಕ್ಕಂಥ ಎಲ್ಲಾ ವೆರೈಟೀಸ್ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ನಮ್ಮ ಕಸ್ಟಮರ್ಸ್ಗೆ ಶುಭಾಶಯಗಳು ಹೇಳ್ತಾ ಇದ್ದೀನಿ, ಧನ್ಯವಾದಗಳು. ಯಾಕಂತಂದ್ರೆ ಇವತ್ತು ನಾನು ನಿಮ್ಮಿಂದ ಬೆಳೀತಾ ಇದ್ದೀನಿ. ಖಂಡಿತವಾಗಿ ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೂ ಮುಂಚೆ ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ. ನಮ್ಮ ಕಾಂಪ್ಲೆಕ್ಸ್ ಬಂದು ಆ ಮೆಟ್ಲೆತ್ತ ಟೈಮ್ನಲ್ಲಿ ಕೂಡ ನಿಮಗೆ ಶುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲಿದೆ ಅಂದ್ರೆ ಈ ಕಡೆ ಬನ್ನಿ, ಆ ಕಡೆ ಬನ್ನಿ, ತುಂಬಾ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ. ಯಾಕಂದ್ರೆ ನೀವು ತಗೊಂಡಾದ್ಮೇಲೂ ಕೂಡ ಸಾಕಷ್ಟು ಕಸ್ಟಮರ್ಸ್ ಬಂದು ನನಗೆ ಇಲ್ಲಿ ಹೇಳ್ತಾ ಇದ್ದಾರೆ, ಸರ್ ನಾವು ನಿಮ್ಮ ಅಂಗಡಿಗೆ ಅಂತ ಹುಡ್ಕೊಂಡ್ ಬಂದ್ವಿ, ಬೇರೆ ಕಡೆ ಕರ್ಕೊಂಡವ್ರು ಸರ್ ಅಂತ. ಯಾಕಂದ್ರೆ ನೀವು ಬಂದು ನನ್ನ ಹತ್ರ ನೋಡಿ ಫಸ್ಟ್, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆದ್ರೆ ತಗೊಳ್ಳಿ, ಇಲ್ಲಾಂದ್ರೆ ಬೇಡ. ನಾನು ನಿಮಗೆ ಫೋರ್ಸ್ ಮಾಡಿ ಯಾವುದೇ ಕಾರಣಕ್ಕೂ ವ್ಯಾಪಾರ ಮಾಡಲ್ಲ. ನೀವು ಹ್ಯಾಪಿಯಿಂದ ತಗೊಳ್ಬೇಕು, ಖುಷಿ ಖುಷಿಯಾಗಿ ತಗೋಬೇಕು. ನನ್ನ ಸ್ವಭಾವ ಹಾಗೆ. ನೀವು ಹ್ಯಾಪಿ ಎಷ್ಟು ಇರ್ತೀರಾ ನನಗೆ ಅಷ್ಟು ಸಂತೋಷ ಆಗುತ್ತೆ. ಹಾಗಾಗಿ ಬನ್ನಿ ನಮ್ಮ ಹತ್ರ ನೇರವಾಗಿ. ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಆ ನಂಬರಿಗೆ ಕಾಲ್ ಮಾಡಿ. ಜೊತೆಗೆ Google map Link ಕೂಡ ನಿಮ್ಗೆ ಅದರಲ್ಲೇ ಕೊಟ್ಟಿರ್ತೀವಿ. ಆ ಲಿಂಕ್ ಮುಖಾಂತರ ಕೂಡ ನೀವು ಬರ್ಬೋದು. ಬಂದ್ರೆ ನಾವು ನಿಮಗೆ ಒಳ್ಳೆ ಸೆಲೆಕ್ಷನ್ಸ್ ಕೊಡ್ತೀನಿ, ಬೆಸ್ಟ್ ಪ್ರೈಸ್ ಕೊಡ್ತೀನಿ. ಬನ್ನಿ ನೋಡೋಣ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಿ.
Okay sir. ಹಾಂ ಸರ್.
ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದ್ ಸೈಡ್ ಬಿಗ್ ಬಾರ್ಡರ್, ಒಂದ್ side small border, over all body ಬುಟ್ಟ ಬರುತ್ತೆ. ಇದ್ರ ಬೆಲೆ ಬಂದು 1000 ರೂಪಾಯಿ, 1000 ರುಪೀಸ್ ಆಗಿರುತ್ತೆ.
1000.
ವೆರೈಟಿ ಮಾತ್ರ ಬಹಳ ಚೆನ್ನಾಗಿದೆ. ಫೀಲಿಂಗ್ ಗುಡ್, ಕ್ಲಾತ್ ಅಂತೂ ಸಖತ್ತಾಗಿದೆ. Beautiful cloth, excellent look also.
ಖಂಡಿತ.
ಇದರಲ್ಲಿ ಕಲರ್ಸ್ಗಳಂತೂ ಸೂಪರ್ ಸೂಪರ್ ಕಲರ್ಸ್ ಇದೆ ನೋಡಿ. ಇದೆಲ್ಲ ಬಂದು ನಿಮ್ಗೆ ಇದರಲ್ಲಿ ಕಲರ್ಸ್ಗಳು ಜಸ್ಟ್ ಎಸ್ ಹೊಸ ಹೊಸ ಕಲೆಕ್ಷನ್ ಕೊಡ್ತೀನಿ.
ಸೊ ಪ್ರತಿದಿನ ಹೊಸ ಹೊಸ ವಿಡಿಯೋದಲ್ಲಿ ಬರುತ್ತೆ, ಹೊಸ ಹೊಸ ಕಲೆಕ್ಷನ್ಸ್ಗಳನ್ನ ತರ್ತಾರೆ.
ಏನಪ್ಪಾ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಇವತ್ತು ಪ್ರತಿಯೊಂದು ಕಸ್ಟಮರ್ ವೆಯ್ಟ್ ಮಾಡಿ ವಾಚ್ ಮಾಡ್ತಾ ಇದ್ರೆ ಅಂದ್ರೆ ನಾನು ಡಿಫ್ರೆಂಟ್ ವೆರೈಟೀಸ್ ಕೊಡ್ಲೇಬೇಕು.
ಓಕೆ.
ನಾನು ಡೈಲಿ ಕೊಟ್ಟಿದ್ವ ವೆರೈಟಿನೇ ಕೊಟ್ರೆ ಯಾವ ಕಸ್ಟಮರು ನೋಡಲ್ಲ. ಹಾಗಾಗಿ ಕೆಲವೊಂದು ಕಸ್ಟಮರ್ಸ್ ಬಂದು ಹೇಳ್ತಾರೆ, ನನಗೆ ಬಹಳ ಸಂತೋಷ ಆಗುತ್ತೆ ಸರ್, ನಿಮ್ ವಿಡಿಯೋ ಯಾವಾಗ ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇರ್ತೀವಿ ಸರ್ ಅಂತ ಹೇಳ್ತಾರೆ. ಬಹಳ ಸಂತೋಷ ಆಗುತ್ತೆ ನಿಮ್ಮ ಮಾತು ಕೇಳಿ. ನನಗೆ ಇನ್ನಷ್ಟು ವೆರೈಟೀಸು, ಇನ್ನಷ್ಟು ಡಿಫ್ರೆಂಟ್ ವೆರೈಟೀಸ್ ಕೊಡ್ಬೇಕು ಅನ್ನೋ ಎನರ್ಜಿ ನನಗೆ ಇನ್ನೂ ಜಾಸ್ತಿ ಆಗುತ್ತೆ.
ಎಸ್,
ಇದೆಲ್ಲ ಬಂದು ನಿಮ್ಗೆ 1000 ರುಪೀಸ್ ಆಗಿರುತ್ತೆ.
1000 ರೂಪಾಯಿ.
ಎಸ್ ಮೇಡಮ್ ನೋಡಿ, ನೆಕ್ಸ್ಟ್ ಒಂದು ಟರ್ನಿಂಗ್ ಬಾರ್ಡರ್ ಸಾರಿ ಕೊಡ್ತಾ ಇದ್ದೀನಿ.
ಓಕೆ.
ಇದು ಬಂದು ಬಾರ್ಡರ್ ಟರ್ನಿಂಗ್ ಬಾರ್ಡರ್ ಬರುತ್ತೆ.
ಆಹಾ,
ವೆರೈಟಿ ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ.
Exclusive collections.
Exclusive collection, new variety ಅಂತಲೇ ಹೇಳ್ಬೋದು. ಬಟ್ಟೆನೂ ಕೂಡ ಪ್ರೀಮಿಯರ್ ಕ್ವಾಲಿಟಿ. ಇದ್ರ ಬೆಲೆ ಬಂದು ನಿಮ್ಗೆ 1200, 1200 ರೂಪಾಯಿ ಆಗಿರುತ್ತೆ.
1200. ಓಕೆ
ಇದರಲ್ಲಿ ಕಲರ್ಸ್ ಅಂತೂ ಸಖತ್ತಾಗಿದೆ ನಿಮ್ಗೆ ನೋಡಿ. ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬ್ಲೌಸೇ ಬರುತ್ತೆ. 1200 ರೂಪಾಯಿನಲ್ಲಿ ಕಲರ್ಸ್ಗಳು ಅಬ್ಸರ್ವ್ ಮಾಡಿ, ಒಂದಕ್ಕಿಂತ ಒಂದು ಸೂಪರ್ ಡೂಪರ್ ಕಲರ್ಸ್. ಇದೆಲ್ಲ ಬಂದು ನಿಮ್ಗೆ 1200.
ಓಕೆ.
ಎಲ್ಲ ತುಂಬಾ ಚೆನ್ನಾಗಿದೆ ವೆರೈಟೀಸ್.
ಇದು ಬಂದು 1200 ಆಗುತ್ತೆ. ಇದೇ 1200 ಈ ಸಲ ನಿಮಗೆ ಡಿಜಿಟಲ್ ಪ್ರಿಂಟ್ ಕೂಡ ಕೊಟ್ಬಿಡ್ತಾ ಇದ್ದೀನಿ.
Digital print, okay.
Digital print cloth ಅಂತೂ ಸಖತ್ತಾಗಿದೆ. ಈ ಸಲ ಡಿಸೈನ್ ಇನ್ನೂ ಇನ್ನೂ ಚೆನ್ನಾಗಿ ಮಾಡಿಸಿದೀನಿ.
Viscose. ಹಾಂ ಹಾಂ
ಈ ಸಲ ಮಾಡಿರೋ design different design, common design ಅಲ್ಲ ಇದು. ವೆರೈಟಿ ಅಬ್ಸರ್ವ್ ಮಾಡಿ. ಅದೇ 1200 ರೂಪಾಯಿ ರೇಂಜಲ್ಲಿ ಇದೊಂದು ಹೊಸ variety, digital print. Normal softy print ಅಂದ್ರೆ ಬೇರೆ, ಈ ಪ್ರಿಂಟೇ ಬೇರೆ.
Super ಆಗಿದೆ.
ಕಲರ್ಸ್ಗಳು ಅಬ್ಸರ್ವ್ ಮಾಡಿ, ಸೂಪರ್ ಆಗಿದೆ.
ಕರೆಕ್ಟ್, ಹೌದು ಸರ್. ಕ್ಲಾತ್ ಕೂಡ ಸ್ವಲ್ಪ ಡಿಫರ್ ಇದೆ ಅಲ್ಲ ಅವರು.
ಪ್ರಿಂಟ್ಗಳು ಸಖತ್ತಾಗಿದೆ.
ಹ್ಮ್
ಒಂದೊಂದು ಪ್ರಿಂಟ್ ಹೇಗಿದೆ ಅಂತಂದ್ರೆ ಕಸ್ಟಮರ್ ಉಟ್ರೆ ಖುಷಿ ಆಗ್ಬೇಕು ನೋಡಿ, ಅಷ್ಟು ಚೆನ್ನಾಗಿದೆ ಪ್ರಿಂಟ್ಗಳು.
ಏನು ಸರ್ ರೇಂಜ್ ಇದು?
1200 ರೂಪಾಯಿ ಮೇಡಮ್. ಈ ಸಲ 1200ಗೆ ಮಾಡಿದ್ದೀನಿ.
1200, ಓಕೆ.
ಆಕ್ಚುಲಿ ನಮ್ಮ ಕಸ್ಟಮರ್ ಹ್ಯಾಪಿಯಾಗಿ ತಗೊಂಡೋಗ್ಬೇಕಂತ.
ಹ್ಞೂ ಹ್ಞೂ
ಇದೆಲ್ಲ ಬಂದು 1200 ಬರುತ್ತೆ. ಇನ್ನ 1200 ಇನ್ನೂ ಒಂದು ವೆರೈಟಿ ಇದೆ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಇದೆಲ್ಲ ಬಂದು 1200. ಇದರಲ್ಲಿ ಇದೊಂದು ವೈಟ್ ವೈಟ್ ಜರಿ ಅಂತ.
ಹ್ಞೂ ಓಕೆ, ಏನು ರೇಂಜ್ ಇದನ್ನು?
ಇದು 1200 ಮೇಡಮ್.
1200, ಓಕೆ ಓಕೆ.
1200 ರೂಪಾಯಿ. ಇದು ಕೂಡ 1200 ರೂಪಾಯಿನೆಲ್ಲ ಬರುತ್ತೆ.
ಸೊ ನಮಗೆ ಒಂದು 3-4 ವೆರೈಟಿ ಬರೀ 1200 ರೇಂಜಲ್ಲೇ ಸಿಕ್ಬಿಡುತ್ತೆ.
ಎಸ್ ಮೇಡಮ್, ಯಾಕಂತಂದ್ರೆ ನಾನು ನನ್ನ ಕಸ್ಟಮರ್ಸ್ಗೆ ವೆರೈಟಿ ಆಫ್ ಕಲೆಕ್ಷನ್ಸ್ ಕೊಡ್ಬೇಕಂತ. ಈ ಕಲರ್ ಅಬ್ಸರ್ವ್ ಮಾಡಿ ಹೇಗಿದೆ, ಸೂಪರ್ ಕಲರ್,
Okay,
beautiful ಆಗಿದೆ ಸಾರಿ. ಕೊಡೋ ಕಲರ್ಸ್ಗಳು ಒಂದೊಂದನ್ನು ಕೂಡ pastel colours, different colours.
yes.
ಯಾರೇ ಬಂದು ಮುಟ್ಟುದನ್ನು ಕೂಡ ಈ ಸಾರಿ ನಾನು ಉಡ್ಬೇಕು, ತಗೋಬೇಕು ಅನ್ನೋ ಭಾವನೆ ಬರಬೇಕು. ಆ ತರ ವೆರೈಟೀಸ್ ನಾನು ಇಡ್ತಾ ಇದ್ದೀನಿ. ಯಾಕಂದ್ರೆ ನನ್ನ ಕಸ್ಟಮರ್ಸ್ಗಳಿಗೆ ಹ್ಯಾಪಿಯಾಗಿ ಕೊಡಬೇಕು. ನೋಡಿ ಹೆಂಗಿದೆ ಕಲರ್ಸ್ ಎಲ್ಲ, ಪೇಸ್ಟಲ್ ಕಲರ್ಸ್, ಸೂಪರ್ ಐಟಮ್. ಇದೆಲ್ಲ ಬಂದು ನಿಮ್ಗೆ 1200 ರುಪೀಸ್ ಅಲ್ಲಿ ಬರುತ್ತೆ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದರ ಬೆಲೆ ಬಂದ್ಬಿಟ್ಟು ನಿಮಗೆ 1200 ರೂಪಾಯಿ ಆಗುತ್ತೆ.
ನೋಡಿ, ನೆಕ್ಸ್ಟ್ ನಾನೊಂದು ಬ್ರೊಕೆಟ್ ಸಾರಿ ಕೊಡ್ತಾ ಇದ್ದೀನಿ.
ಹಾಂ ಹಾಂ
ಒಂದ್ ಸೈಡ್ ಬಿಗ್, ಒಂದ್ ಸೈಡ್ ಸ್ಮಾಲ್.
ಹಾಂ
ಬಹಳ ಆಫರ್ ಅಲ್ಲಿ ಕೊಡ್ತಾ ಇದೀನಿ. ಸಾರಿ ಬಂದು ಖರೀದಿ ಮಾಡಿ, ತುಂಬಾ ಚೆನ್ನಾಗಿದೆ. 1300 ರೂಪಾಯಿ.
ಆ್ಯಕ್ಚುಲಾಗಿ ಈ ಸೀರೆ ಸೂಪರ್ ಆಗಿದೆಲ್ಲ ಸರ್, ಲೈಕ್ ತುಂಬ ಲೈಕ್ ಕಾಸ್ಟ್ಲಿ ಸ್ಯಾರಿ ಥರ ಫೀಲ್ ಬರುತ್ತೆ.
ಸಖತ್ತಾಗಿದೆ ಕ್ಲಾತ್ ಅಂತ. ಹೌದೌದು, 1300 ರೂಪಾಯಿ ಕೊಡ್ತಾ ಇದೀನಿ. ಬನ್ನಿ ಖರೀದಿ ಮಾಡಿ, ಒಳ್ಳೆ ವೆರೈಟಿ ಇದು.
ಸೀರೆ ಕೂಡ ಸೂಪರ್ ಸಾಫ್ಟ್ ಇದೆ, ಮತ್ತೆ ಬ್ರೊಕೆಟ್ ಬ್ಲೌಸ್ ಇದೆ.
ಸೂಪರ್ ಆಗಿದೆ, ಸೆಲೆಕ್ಷನ್ಸ್ ಅಂತೂ ಸಖತ್ತಾಗಿದೆ. ಇದೆಲ್ಲ ಬಂದು ಹೌದು
ಅಫೋರ್ಡಬಲ್ ಪ್ರೈಸಲ್ಲಿ ಏನು ಹೇಳೋದು, ಗ್ರ್ಯಾಂಡಾಗಿ ಸೀರೆ ಉಡಬೇಕು ಅಂದರೆ ಡೆಫಿನೆಟ್ ಆಗಿ ಇದು ನಿಮಗಾಗಿರುವಂಥ ಸೀರೆ. ಬಿಗ್ ಬಾರ್ಡ್ರ್ ಬರುತ್ತೆ, ಆಲ್ ಓವರ್ ಸ್ಯಾರಿ ನಮಗೆ ಬ್ರೊಕೆಟ್ ಬರುತ್ತೆ. ಸೊ ಈ ಸ್ಯಾರಿ ಯಾರಿಗಾದ್ರೂ ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ.
1300 ರೂಪಾಯಿ,
ಬರೀ 1300 ರುಪೀಸ್ಗೆ the best ವರ್ತಿ ಸ್ಯಾರೀಸು. ಮದುವೆ ಏನಾದರೂ ಇದೆ, ತುಂಬ ಗ್ರ್ಯಾಂಡಾಗಿ ಫಂಕ್ಷನ್ಸ್ ಏನಾದರೂ ಇಟ್ಟಿದ್ದೀರಾ ಅಂದರೆ ಡೆಫಿನೆಟ್ ಆಗಿ ಸೀರೆ ಪರ್ಚೇಸ್ ಮಾಡ್ಕೊಬೋದು. ಅವ್ರ ಎಲ್ಸ್ ಗಿಫ್ಟಿಂಗ್ ಪರ್ಪಸ್ ಕೂಡ ಚೆನ್ನಾಗಿರುತ್ತೆ. ಲೈಕ್ 1,500 ರೂಪಾಯಿ ಬಡ್ಜೆಟು, ಒಂದು 10 ಸ್ಯಾರಿ 20 ಸ್ಯಾರಿ ಪರ್ಚೇಸ್ ಮಾಡ್ಕೊತೀರಾ ಅಂದರೆ ಇನ್ಸ್ಟೆಂಟ್ ಆಗಿ ನಿಮಗೆ 10% ಡಿಸ್ಕೌಂಟ್ ಕೂಡ ಈ ಸೀರೆಗಳಲ್ಲಿ ಅವೈಲೇಬಲ್ ಇರುತ್ತೆ.
1300 ರೂಪಾಯಿ. ನೋಡಿ, ಇದೊಂದು ಹೊಸ ವೆರೈಟಿ, 1300 ರೂಪಾಯಿಗೆ ಇದನ್ನು ಕೂಡ ಕೊಡ್ತಾ ಇದ್ದೀನಿ.
ಓಕೆ,
ಮಸ್ತ್ ಇದೆ ಕ್ಲಾತ್, ಸೂಪರ್ ಆಗಿದೆ. ಇದನ್ನು ಕೂಡ ನಿಮಗೆ 1300 ರೂಪಾಯಿಗೆ ಕೊಡ್ತಾ ಇದ್ದೀನಿ.
ವಾ ಸೂಪರ್.
ಸೊ ಎಷ್ಟು ಹೊಸದಿದೆ ಅಂದರೆ ಈ ದಾರ ಕೂಡ ಅವ್ರು ಬಿಚ್ಚಿಲ್ಲ. ಲೈಕ್ ಅದೇನೆ ಮೇನ್ ವಿಷಯ, ಅದೇನೆ.
ಹೌದು
ಇವಾಗ ಯಾವುದು ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಬರುತ್ತೋ ಅದನ್ನ ಮಾತ್ರನೇ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಅವೈಲೇಬಲ್ ಇರುತ್ತೆ. ಯಾವುದೇ ರೀತಿಯಾದ ಹೋಲ್ಡ್ ಸ್ಟಾಕ್ಸು ಅಥವಾ ಹೋಲ್ಡ್ ಡಿಸೈನ್ಸು, ಓಲ್ಡ್ ಪ್ಯಾಟರ್ನ್ಸ್ ಯಾವುದೂ ಇಲ್ಲ. ಸೊ ನಿಮ್ಗೆ ಯಾವುದಾದ್ರೂ ಸೀರೆಗಳು ಇಷ್ಟ ಆಯಿತು ಅಂದರೆ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ಮೇಡಮ್, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೀನಿ 1500 ರುಪೀಸ್ ಅಲ್ಲಿ ಒಂದು contrast saree, over all saree Pochampally,
ಚೆನ್ನಾಗಿದೆ ಇದು.
total saree Pochampally.
Actual ಆಗಿ ಇದು ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಅಲ್ಲ ಸರ್, ಡಿಫ್ರೆಂಟ್ ಆಗಿ ಮಾಡಿದ್ರಾ?
Super ಆಗಿದೆ ಮೇಡಮ್, ಸಖತ್ತಾಗಿದೆ ಸಾರಿ ಅಂತೂ beautiful. Blouse contrast blouse, 1500 rupees ಬರುತ್ತೆ.
Okay okay okay.
ವೆರೈಟಿ ಬ್ಯೂಟಿಫುಲ್ ಆಗಿದೆ. ಬಟ್ ಇದ್ರಲ್ಲಂತೂ ಕಲರ್ಸ್ಗಳು ನೀವು ಕಣ್ಣಿಗೆ ಬೇಕಾದ ಕಲರ್ಸ್ ಸಿಕ್ಕತ್ತೆ. ಪ್ಪೋಚಂಪ್ಪಲ್ಲಿ ಸಾರಿ
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೇನಾದರೂ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಬೋದು. ಇದ್ರ ಪ್ರೈಸ್ ಎಷ್ಟು ಅಂತ ಹೇಳಿದ್ರೆ 1500, 1500 ರೂಪಾಯಿಗೆ ಬೆಸ್ಟ್ ಕಲೆಕ್ಷನ್ಸು.
1500 ಮೇಡಮ್, 1500. ವೆರೈಟಿ ಚೆನ್ನಾಗಿದೆ.
ಇದರಲ್ಲಿ ಕೂಡ ಅಷ್ಟೇ ನಿಮಗೆ ಪ್ಯಾಟ್ರನ್ಸ್ಗಳು ವೇರಿ ಆಗುತ್ತೆ. ಲೈಕ್ ಇದು ಬೇರೆ, ಅದು ಬೇರೆ. ಲೈಕ್ ಯಾವುದಾದ್ರೂ ನಿಮಗೆ ಕಲರ್ಸ್ ಇಷ್ಟ ಆಯಿತು ಅಂದರೆ ಈಗಲೇ ಸ್ಕ್ರೀನ್ಶಾಟ್ ಕೂಡ ತೆಗೊಂಡು ಅವ್ರಿಗೆ ವಾಟ್ಸಪ್ ಮಾಡ್ಬೋದು. ಸೊ ಈ ಸೀರೆಗಳಲ್ಲಿ ಯಾವ್ದಾದ್ರು ಒಂದು ಇಷ್ಟ ಆಯಿತು ಅಂದರೂ ಕೂಡ ನಿಮಗೆ ಒಂದು ಪೀಸ್ ಕೂಡ ಡುಂಜೋ ಮಾಡಿಕೊಡ್ತಾರೆ.
ಈ ಸಲ ಈ ವೆರೈಟಿನೂ ಕೂಡ 1500ಗೆ ಕೊಡ್ತಾ ಇದ್ದೀನಿ.
1500.
ಹೌದು ನೋಡಿ, ಇದು ಕೂಡ 1500ಗೆ ಕೊಡ್ತಾ ಇದ್ದೀನಿ.
ಓಕೆ.
ಇದೊಂದು ನ್ಯೂ ವೆರೈಟಿ, ಸಖತ್ತಾಗಿದೆ ಕಲರ್ಸ್ ಅಂತೂ.
ವಾಟ್ಸಪ್ಪಲ್ಲಿ ಇನ್ಸ್ಟಂಟ್ ರಿಪ್ಲೈ ಕೂಡ ಇರುತ್ತೆ. ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ಮಾಡ್ಕೊಳ್ಳಿ.
ಹೌದೌದು,
ಇನ್ ಕೇಸ್ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಯಿತು ಅಂದರೂ ಕೂಡ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Because ಅವ್ರಿಗೆಲ್ಲ ಲ್ಯಾಂಗ್ವೇಜು ಕೂಡ ಬರುತ್ತೆ, ತಮಿಳ್, ತೆಲುಗು, ಹಿಂದಿ. ಸೊ ಯಾರಿಗಾದ್ರೂ ಇನ್ ಕೇಸ್ ನಮ್ಗೆ ಕನ್ನಡ ಅರ್ಥ ಆಗಿಲ್ಲ ಅಂದರೂ ಕೂಡ ನೀವು ಕಾಲ್ ಮಾಡಿ ಅವ್ರ ಹತ್ರ ವಿಚಾರಿಸ್ಕೊಳ್ಳಿ. ಈ ಸೀರೆಗಳಲ್ಲಿ ಯಾವ್ದಾದ್ರು ಒಂದು ಇಷ್ಟ ಆಯಿತು ಅಂದರೂ ಕೂಡ ಅಂಗಡಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಖಂಡಿತ ಮೇಡಮ್. ನೋಡಿ, ಈಗ ಫೈನಲಿ ನಾನು ನಿಮ್ಗೆ ಎಲ್ಲ ನಮ್ಮ ಕಸ್ಟಮರ್ಸ್ ಕೇಳ್ತಾ ಇದ್ದಾರೆ, ಸರ್ ಎಲ್ಲ ಇಟ್ಟಿದೆ ಕಡ್ಡಿ ಜಾರ್ಜೆಟ್ ಒಂದು ಇಡಿ ಅಂತ. ಕಡ್ಡಿ ಜಾರ್ಜೆಟ್ ನಾನು ನಿಮ್ಗೋಸ್ಕರ ತರಿಸಿದೀನಿ ನೋಡಿ, ನಮ್ಮ ಕಸ್ಟಮರ್ಗೋಸ್ಕರ.
ಎಸ್,
ಇದ್ರ ಬೆಲೆ ಬಂದು ನಿಮ್ಗೆ 1600 ರೂಪಾಯಿ ಮಾತ್ರ.
ಅದೇನು ವೀಕ್ಷಕರ ಕೋರಿಕೆಯ ಮೇರೆಗೆ ಅಂತ ಹೇಳ್ತಾರಲ್ಲ ಅದು.
ಹೌದು, ಕಡ್ಡಿ ಜಾರ್ಜೆಟ್ ಫೈನಲಿ ತರಿಸಿದೀನಿ, ಪ್ರೀಮಿಯರ್ ಕ್ವಾಲಿಟಿ ತರಿಸಿದೀನಿ ಕಡ್ಡಿ ಜಾರ್ಜೆಟ್.
ಹಾಂ,
ಇದ್ರ ಬೆಲೆ ಬಂದು ನಿಮ್ಗೆ 1600 ರೂಪಾಯಿ ಮಾತ್ರ ಆಗಿರುತ್ತೆ, 1600 ರುಪೀಸ್ ಆಗಿರುತ್ತೆ.
ವಾ ಸೂಪರ್.
ಸಖತ್ತಾಗಿದೆ ಸಾರಿ ಮಾತ್ರ. ಇದ್ರಲ್ಲಿ ನಿಮಗೆ ಒಂದು 4ರಿಂದ 5 ಡಿಸೈನ್ಸ್ ತರಿಸಿದೀನಿ ಸರ್ ಕಡ್ಡಿ ಜಾರ್ಜೆಟ್.
ಎಷ್ಟೋ ಜನ ಸರ್ನ ಬಂದು ಕೇಳಿರ್ತಾರೆ, ಅದ್ರಲ್ಲಿ ನಾನು ಒಬ್ಳು, ನಾನು ಕೇಳ್ತಾ ಇದ್ದೆ ಯೂಶಲಿ ಸರ್ ಕಡ್ಡಿ ಜಾರ್ಜೆಟ್ ಮಿಸ್ ಮಾಡಿಬಿಡ್ತಾರೆ, ಅದನ್ನು ತೊಗೊಂಬನ್ನಿ ಅಂತ.
ಹೌದು ಹೌದು,
ಆ್ಯಂಡ್ ಫೈನಲಿ ನಮ್ಮ ಕಂಚಿಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಕಡ್ಡಿ ಜಾರ್ಜೆಟ್ ಇದಾಗಿದೆ.
ಎಲ್ಲಾ ವೆರೈಟೀಸ್ ಕೊಟ್ಟು ಇದೊಂದು ಯಾಕೆ ಸ್ಟಾಪ್ ಮಾಡ್ಬೇಕು ನಾವು, ಎಲ್ಲಾ ಕೊಡೋಣ ನಮ್ಮ ಕಸ್ಟಮರ್ಸ್.
ಸೊ ಇವಾಗಿನ ಟ್ರೆಂಡಲ್ಲಿರುವಂಥ ಕಡ್ಡಿ ಜಾರ್ಜೆಟ್ ಸ್ಯಾರೀಸ್ಗಳು ಕೂಡ ಅವೈಲೇಬಲ್ ಇದೆ. ಇದೆಲ್ಲ ಬಂದ್ಬಿಟ್ಟು ಸೆಮಿ ಕಡ್ಡಿ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಒರಿಜಿನಲ್ ನೀವು ತೊಗೊಂಡ್ರಿ ಅಂದರೆ ಅಬೌವ್ 6, 7, 8, 11 ತನಕ ಬರುತ್ತೆ ಪ್ರೈಸು.
ಹೌದು ಹೌದು,
ಸೊ ಹಾಗಿರ್ಬೇಕಾದ್ರೆ ಅದರ ಎಕ್ಸಾಕ್ಟ್ ರೆಪ್ಲಿಕಾನ ಬಂದ್ಬಿಟ್ಟು ನಮಗೆ ಮಾಡಿಕೊಟ್ಟಿದ್ದಾರೆ. ಇದು ಏನು ಸರ್ ರೇಂಜು?
1600
1600, 1600 ರೂಪಾಯಿ ಆಗಿರುತ್ತೆ. ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲಿ ನಮಗೆ ಕೊಡ್ತಾ ಇದ್ರೆ.
ತುಂಬಾನೇ ಚೆನ್ನಾಗಿದೆ. ಡಿಸೈನ್ಸ್ ಕೂಡ ಹಾಗೆ ಕೊಡ್ತೀನಿ ನಾನು.
ಸೊ ನೀವು ಆನ್ಲೈನಲ್ಲಿ ನೀವು ಚೆಕ್ ಮಾಡ್ಬೋದು, 2000, 2000 ಚಿಲ್ಲರ್ ಆ ಥರ ಎಲ್ಲ ಇರುತ್ತೆ. ಬಟ್ ನಮಗೆ ನಮ್ಮ ಕಂಚಿಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅವರು ಬರೀ 1600ಗೆ ಕೊಡ್ತಾ ಇದ್ರೆ 1600 ರೂಪಾಯಿ. ಯಾರಿಗಾದ್ರೂ ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಇದರಲ್ಲಿ ಕೂಡ ನಿಮಗೆ ವೆರೈಟೀಸ್ ಇದೆ.
ವೆರೈಟೀಸ್ ಅಂತೂ ಸಖತ್
ಲೈಕ್ ಇದು ನೀವು ನೋಡ್ತಾ ಇದ್ರೆ ಇದು ಹಾರಿಜೆಂಟಲ್ ಲೈನ್ಸ್ ಆಗಿರುತ್ತೆ, ಅದು ವರ್ಟಿಕಲ್ ಲೈನ್ ಆಗಿರುತ್ತೆ. ಸೊ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ, ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ.
ಸೂಪರ್ ಆಗಿದೆ ಸಾರೀಸು. ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ, ತುಂಬಾ ಚೆನ್ನಾಗಿ ಬರುತ್ತೆ. ಇದ್ರ ಬೆಲೆ ಬಂದು 1600 ರೂಪಾಯಿ. ಇದ್ರಲ್ಲಿ ನಿಮ್ಗೆ 3 ಡಿಸೈನ್ಸ್ ಈ ಸಲ ನಾನು ಕೊಟ್ಟಿದ್ದೀನಿ.
ಓಕೆ,
ನೆಕ್ಸ್ಟ್ ಅಲ್ಲಿ ಇನ್ನೂ ಡಿಸೈನ್ಸ್ ತರಿಸ್ತೀನಿ.
ಇದು ಒಂದು ಡಿಸೈನು. ಓಕೆ, ಸೊ ಇದು ನೋಡ್ತಾ ಇದ್ರೆ ಇದು ಅಷ್ಟೇ.
ಇದೆಲ್ಲ ಬಂದು 1600 ರೂಪಾಯಿ.
ಓಕೆ,
ಕಲರ್ಸ್ ಅಂತ ಸಖತ್ತಾಗಿದೆ. ಬನ್ನಿ ನೋಡಿ, ಖರೀದಿ ಮಾಡಿ. ವೆರೈಟೀಸ್ ಅಂತೂ ಸೂಪರ್ ಆಗಿದೆ ನೋಡಿ. ಇದೆಲ್ಲ ಬಂದು ನಿಮಗೆ 1600 ರುಪೀಸ್ ಕಡ್ಡಿ ಜಾರ್ಜೆಟ್ ಸಾರಿ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ ನೋಡಿ, ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್, ನೆಕ್ಸ್ಟ್ ನಾನು ನಿಮಗೆ ಕೊಡ್ತೀನಿ 1800 ರೂಪಾಯಿ ಒಂದು beautiful brocade saree.
Brocade sarees.
ಹೌದು, 1800 ಬರುತ್ತೆ. ವೆರೈಟಿ ಮಾತ್ರ ಸಖತ್ತಾಗಿದೆ, complete latest, beautiful saree, excellent saree.
ಹ್ಞೂ ಹ್ಞೂ
ಒಂದೊಂದು ಡಿಸೈನು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ.
ಹಾಂ,
ಇದ್ರ ಬೆಲೆ ಬಂದು 1800 ರುಪೀಸ್ ಆಗಿರುತ್ತೆ. ಎಸ್ ಮೇಡಮ್, ಇದ್ರ ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದಕ್ಕಿಂತ ಒಂದು ಸಖತ್.
1800. ಸರ್, ಈ ಸತಿ ಎವ್ರಿ ವೀಕ್ ನಿಮ್ಮ ಹತ್ರ ಹೊಸ ಕಲೆಕ್ಷನ್ಸ್ ಬರ್ತಾ ಇರೋದು ಅನ್ನೋದು ಅಷ್ಟೊಂದು ಯೂನಿಕ್ ಆಗಿದೆ ಸರ್.
ಎಸ್ ಮೇಡಮ್,
ಸೊ ಲಾಸ್ಟ್ ಟೈಮ್ ಏನು 1800ಲ್ಲಿ ನೋಡಿದ್ವೋ ಆ ಕಲೆಕ್ಷನ್ಸ್ ಇಲ್ಲ ಈ ಸತಿ.
ಹೌದು
ಸೊ ಡಿಫ್ರೆಂಟಾಗಿ ತೊಗೊಂಬರ್ತಾ ಇದ್ದಾರೆ. ಪ್ರತಿ ಸರಿ ಪ್ರತಿ ದಿನ ನಿಮಗೆ ಹೊಸ ಹೊಸ ಡಿಸೈನ್ಸ್ಗಳು ಬರ್ತಾ ಇದೆ. ಸೊ ರೆಗ್ಯುಲರ್ ಆಗಿ ಫಾಲೋ ಮಾಡೋರು ಗೊತ್ತಿರುತ್ತೆ, the best collections ನಮ್ಮ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಅವೈಲೇಬಲ್ ಇದೆ. ಸೊ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ. ಎಷ್ಟೋ ಜನ ಕೇಳ್ತಾ ಇರ್ತೀರಾ, ಅಕ್ಕ ಇಲ್ಲಿ ಸೀರೆಗಳು ಸೂಪರ್ ಆಗಿದೆ, ಆನ್ಲೈನ್ ಸಿಗುತ್ತಾ, ಸಿಂಗಲ್ ಪೀಸ್ ಸಿಗುತ್ತಾ ಅಂತೆಲ್ಲ ಕಮೆಂಟಲ್ಲಿ ಹೇಳ್ತಾ ಇರ್ತೀರಾ. ಎಸ್, ಅಫ್ಕೋರ್ಸ್, ನಾನು ಮತ್ತೆ ಮತ್ತೆ ಹೇಳ್ತೀನಿ, ಇಲ್ಲಿ ನಿಮಗೆ ಆನ್ಲೈನು ಸಿಗುತ್ತೆ, ಸಿಂಗಲ್ ಪೀಸು ಅವೈಲೇಬಲ್ ಇದೆ. ಆಲ್ ಓವರ್ ವರ್ಲ್ಡ್ ನಿಮಗೆ ಶಿಪ್ಪಿಂಗ್ ಇರುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಈಗ ನೆಕ್ಸ್ಟ್ ನಾನು ನಿಮ್ಗೊಂದು ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ.
Tissue sarees, okay.
tissue Saree contrast. ನಮ್ಮ ಕಸ್ಟಮರ್ಸ್ಗಳೆಲ್ಲ ಕೇಳ್ತಾ ಇದ್ರು ಕಾಂಟ್ರಾಸ್ಟ್ ಕೊಡಿ ಸರ್ ಅಂತ.
ಹಾಂ ಹಾಂ
ಇದೊಂದು ಬ್ಯೂಟಿಫುಲ್ ಟಿಶ್ಯೂ ಸಾಫ್ಟ್ ಮೆಟೀರಿಯಲ್, ತುಂಬಾ ಚೆನ್ನಾಗಿದೆ. ಇದ್ರ ಬೆಲೆ ಬರೀ 2000 ರುಪೀಸ್ ಅಷ್ಟೇ, 2000 ರೂಪಾಯಿ.
2000, 2000 ರೂಪಾಯಿಗೆ ಟಿಶ್ಯೂ ಸ್ಯಾರಿ ಎಷ್ಟೋ ಜನ ಕೇಳ್ತಾ ಇದ್ರಿ.
ಹೌದು,
ಆಲ್ಮೋಸ್ಟ್ ನಮ್ಮ ವೀಕ್ಷಕರ ಏನು ಹೇಳೋದು, ಲೈಕ್ ಒತ್ತಾಯದ ಮೇರೆಗೆ ಅನ್ನೋ ಥರನೇ ಹೇಳ್ಬೋದು.
ಒತ್ತಾಯದ ಮೇರೆಗೆ
ಆಲ್ಮೋಸ್ಟ್ ಸರ್ ಬಂದ್ಬಿಟ್ಟು ರೆಗ್ಯುಲರ್ ಆಗಿ ನಿಮ್ಮ ಎಲ್ಲ ಕಮೆಂಟ್ಸ್ಗಳು, ನೀವು ಹೇಳುವಂಥ ವಿಷಯಗಳನ್ನ ಅವ್ರು ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಸೊ that ನೀವೇನು ಹೇಳಿದ್ರು ಅದನ್ನು ಮಿಸ್ ಮಾಡದೆ ಆದಷ್ಟು ಹೊಸ ಹೊಸ ವೀಡಿಯೋಸ್ಗಳಲ್ಲಿ ಅದನ್ನು ಅಪ್ರೋಚ್ ಮಾಡ್ಕೊಂಡು ಅದನ್ನು ಇನ್ಸರ್ಟ್ ಮಾಡ್ಕೊಂಡು ತೊಗೊಂಬರ್ತಾ ಇದ್ದಾರೆ. ಆ್ಯಂಡ್ ಈ ದಿನದಲ್ಲಿ ಎಷ್ಟೋ ಜನ ಕೇಳ್ತಾ ಇದ್ರಿ, 2000 ರುಪೀಸ್ಗೆ ಬಂದ್ಬಿಟ್ಟು ನಮಗೆ ಈ ಥರ ಟಿಶ್ಯೂ ಸಿಲ್ಕ್ ಸಿಗಲ್ವಾ ಅಂತ ಹೇಳಿ. ಆ್ಯಂಡ್ ಫೈನಲಿ 2000ಗೆ ನಮಗೆ ಟಿಶ್ಯೂ ಸಿಲ್ಕ್ ಸಿಗ್ತಾ ಇದೆ. ಇದಕ್ಕೆ ಮುಂಚೆ ಬಂದ್ಬಿಟ್ಟು ನಿಮಗೆ 2300, 2400, 2500 ಆ ರೇಂಜಲ್ಲೆಲ್ಲ ಇತ್ತು. ಇವಾಗ ಬರೀ 2000 ರೂಪಾಯಿಗೆ ಟಿಶ್ಯೂ ಬಂದಿದೆ. ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
2000 ರೂಪಾಯಿ ಕೊಡ್ತೇನೆ. ಜೊತೆಗೆ ಇನ್ನೊಂದೇನಂದ್ರೆ, ಇದು ನಿಮಗೆ ಹಾಡಿಲ್ಲ ಸಾರಿ, ತುಂಬಾ ಸಾಫ್ಟ್ ಮೆಟೀರಿಯಲ್.
ಹಾಂ, ಸಾಫ್ಟ್ ಇದೆ.
ನೋಡಿ, ನಾನು ರೋಲ್ ಮಾಡ್ತಾ ಇದ್ದೀನಿ, ಅಬ್ಸರ್ವ್ ಮಾಡ್ಬೋದು ನೀವು. ತುಂಬಾ ಸಾಫ್ಟ್ ಮೆಟೀರಿಯಲ್ ನೋಡಿ, ತುಂಬಾ ಸಾಫ್ಟ್ ಮೆಟೀರಿಯಲ್ ಇದೆ. ಆಕ್ಚುಲ್ ಆಗಿ ನಿಮಗೆ ಉಟ್ರೆ ತುಂಬಾ ಖುಷಿ ಆಗ್ತೀರಾ, ಅಷ್ಟು ನೀಟ್ ಅಂಡ್ ಕ್ಲೀನ್ ಸಾರಿ ಇದೆ. ಜೊತೆಗೆ ನಿಮಗೆ ಫಿನಿಶಿಂಗ್ ಕೂಡ ಸೂಪರ್ ಆಗಿದೆ.
<laughs>
ಫ್ರಂಟು ಬ್ಯಾಕು ಫಿನಿಶಿಂಗ್, ಒಂದು ಥ್ರೆಡ್ ಕೂಡ ಓಪನ್ ಬರಲ್ಲ, ಅಷ್ಟು ನೀಟ್ ಇಂಟರ್ಲಾಕ್ ಮಾಡಿಸಿರ್ತೀವಿ ಸಾರಿ.
ಓಪನ್ ಬರಲ್ಲ. ಓಕೆ ಓಕೆ. ಆ 2000 ರೂಪಾಯಿಗೆ ಎಷ್ಟು ವರ್ತಿ ಅಂತ ಅಂದ್ಬಿಟ್ಟು ನೀವು ನೋಡ್ತಾ ಇದ್ರ.
ಹೌದು ಹೌದು, ಯಾಕಂತಂದ್ರೆ ಇವತ್ತು ನಾನು ಕೊಡ್ತಾ ಇರೋದು ಕ್ವಾಲಿಟಿಗೋಸ್ಕರ ಟ್ರಸ್ಟ್ ಮಾಡಿ ನನ್ನ ಕಸ್ಟಮರ್ಸ್ ಖುಷಿಯಾಗಿ ತಗೊಂಡೋಗ್ಬೇಕು, ಹ್ಯಾಪಿಯಾಗಿ.
ಹಾಂ,
ನಾ ಕೊಡೋ ಪ್ರತಿಯೊಂದು ಐಟಮ್ ಕೂಡ ಅವ್ರ ಮನಸ್ಸಿಗೆ ಟಚ್ ಆಗ್ಬೇಕು.
ಎಸ್,
ನಾನು ಆ ಇದ್ರಲ್ಲಿ ನಿಮ್ಗೆ ವೆರೈಟೀಸ್ ಕೊಡ್ತೀನಿ. ಯಾವುದೇ ರೀತಿಯಾದಂಥ ನಿಮ್ಗೆ ನಾರ್ಮಲ್ ಸಾರೀಸ್ ಕೊಡಲ್ಲ. ಎಲ್ಲ ಪ್ರತಿ ಸಲನೂ ಕೂಡ different varieties, different selections, different designs ಈ ತರನೇ ಕೊಡ್ತಾ ಬರ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ 1000 ರೂಪಾಯಿಂದ 2000 ರೂಪಾಯಿ ಒಳಗಡೆ 1000 to 2000 below sarees ಇವತ್ತಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಮತ್ತೆ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ನಾಳಿನ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ.
thank you sir.